ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಅದ್ಭುತವಾದಂಥ ರೆಸ್ಪಾನ್ಸ್ ಸಿಗ್ತಾ ಇದೆ. ಆದರೆ ಈ ಗ್ಯಾರಂಟಿ ಯೋಜನೆಗಳಿಂದ ಒಂದಷ್ಟು ಇಲಾಖೆಗಳಿಗೆ ತೊಂದರೆ ಆಗ್ತಾ ಇರುವುದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೋಡಲೇಬೇಕಾಗಿರುವಂಥ ಸ್ಟೋರಿ. 7 ತಿಂಗಳಿಂದ ಬಾಡಿಗೆ ಪಾವತಿಸಿಲ್ಲ, ಬಾಡಿಗೆ ಪೆಂಡಿಂಗ್ ಅಲ್ಲಿದೆ, ಸಿಬ್ಬಂದಿ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಹಾವೇರಿಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಬಾಡಿಗೆ ಶಾಕ್ ಎದುರಾಗಿದೆ. ಹಾವೇರಿಯಲ್ಲಿ 295 ಅಂಗನವಾಡಿಗಳಿಗೆ ಸ್ವಂತ ಕಟ್ಟಡ ಇಲ್ಲ, ಯಾರದೋ ಬಾಡಿಗೆ ಕಟ್ಟಡದಲ್ಲಿ ಇವರಿದ್ದಾರೆ. ಹಾವೇರಿ ಜಿಲ್ಲೆಯಲ್ಲಿ ಒಟ್ಟು 1991 ಅಂಗನವಾಡಿಗಳು ಈಗಾಗಲೇ ಕಾರ್ಯವನ್ನು ನಿರ್ವಹಿಸ್ತಾ ಇವೆ. ಇದರಲ್ಲಿ 295 ಅಂಗನವಾಡಿಗಳಿಗೆ ಸ್ವಂತ ಕಟ್ಟಡ ಇಲ್ಲ. ಹಾಗೆಯೇ ಇರುವಂಥ ಕಟ್ಟಡಗಳ ಪರಿಸ್ಥಿತಿ ಹೇಗಿದೆ ಅಂತ ಒಮ್ಮೆ ನೋಡ್ತಾ ಹೋಗೋದಾದರೆ ಅದು ಕೂಡ ನೆಟ್ಟಗಿಲ್ಲ. ಇನ್ನೊಂದು ಕಡೆಯಲ್ಲಿ ಈ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಬಾಡಿಗೆ ಶಾಕ್ ಎದುರಾಗಿದೆ. 60:40% ಅನುಪಾತದಲ್ಲಿ ಅಂಗನವಾಡಿಗೆ ಹಣ ಪಾವತಿ ಆಗಬೇಕು. ಕೇಂದ್ರ ಮತ್ತು ರಾಜ್ಯ 60:40% ಅನುಪಾತದ ಬಾಡಿಗೆಯನ್ನು ನೀಡಬೇಕು. ಹಾಳಾದ ಬಾಡಿಗೆ ಕಟ್ಟಡಗಳು ಭಯದಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಾಡಿಗೆ ಇಲ್ಲದ ಕಾರಣ ಕಟ್ಟಡ ತೆರವು ಮಾಡುವಂತೆ ಎಚ್ಚರಿಕೆಯನ್ನು ಕೂಡ ಇಲ್ಲಿ ನೀಡಲಾಗಿದೆ. ಬಾಡಿಗೆ ಬಾಕಿ ಮಾಹಿತಿ ಕೇಳಿದರೆ ಅಧಿಕಾರಿಗಳು don't care ಅಂತ ಹೇಳ್ತಾ ಇದ್ದಾರೆ. ಹಾವೇರಿ ಜಿಲ್ಲೆಯ ಪರಿಸ್ಥಿತಿ ಇದು. ಗಮನಿಸ್ತಾ ಇರ್ಬೋದು ಅಂಗನವಾಡಿ ಕಟ್ಟಡಗಳು ಯಾವ ಸ್ಥಿತಿಯಲ್ಲಿ ಇದೆ ಅಂತೇಳಿ. ಇನ್ನೊಂದು ಕಡೆಯಲ್ಲಿ ಬಾಡಿಗೆ ಕಟ್ಟಡಗಳು ಹಾಳಾಗಿದೆ, ಇದನ್ನು ಡೆಮಾಲಿಷನ್ ಮಾಡ್ತೀವಿ, ಕಟ್ಟಡವನ್ನು ಕೆಡವುತ್ತೀವಿ ಅಂತೇಳಿ ಕಟ್ಟಡ ಮಾಲೀಕರು ಹೇಳ್ತಾ ಇದ್ದಾರೆ. ಮುಂದೆಲ್ಲಿಗೆ ಹೋಗೋದು ಎನ್ನುವಂಥ ಸ್ಥಿತಿ ಕೂಡ ಇಲ್ಲಿ ನಿರ್ಮಾಣ ಆಗಿದೆ.
1991 ಅಂಗನವಾಡಿಗಳಿದ್ದು ಅದರಲ್ಲಿ 295 ಬಾಡಿಗೆ ಕಟ್ಟಡದಲ್ಲಿದ್ದಾವೆ. ನಾವು ಈಗಾಗಲೇ ಕಳೆದ 4-5 ತಿಂಗಳಿಂದ ಅನುದಾನ ಬಂದಾಗ 295 ಅಂಗನವಾಡಿಗಳಿಗೆ ಅದರಲ್ಲಿ 3 ತಾಲೂಕಿಗೆ ಜುಲೈ ತನಕ ಪೇಮೆಂಟ್ ಮಾಡಿದ್ದೀವಿ. ಮತ್ತು ಒಂದು ತಾಲೂಕು ಮೇ ತನಕ ಆಗಿದೆ, 2 ತಾಲೂಕು ಜೂನ್ ತನಕ ಆಗಿದೆ. ಈಗ ಮತ್ತೆ ಅನುದಾನ ಬರೋದಿದೆ. ಶಾರ್ಟ್ಲಿ ಅನುದಾನ ಬಂದ ಕೂಡಲೇ ಉಳಿದದ್ದು ನಾವು ಜುಲೈ ನಂತರದ್ದು ಏನಿದೆ ಅದನ್ನೆಲ್ಲ ಪಾವತಿ ಮಾಡ್ತೀವಿ.
ಸೊ ಅವ್ರಿಗೇನೋ ಸಮಸ್ಯೆ ಆಗ್ತಿದೆ ಅಂತ ಮನವಿ ಏನೋ ಮಾಡ್ಕೊಂಡಿದಾರ ಸರ್ ನಿಮ್ಮ ಹತ್ರ?
ಇಲ್ಲ, ಸಹಾಯಕಿಯರು ಕಾರ್ಯಕರ್ತೆಯರು ಬರ್ಸೋದಿಲ್ಲ. ಬಾಡಿಗೆ ಓನರ್ ಯಾರು ಇರ್ತಾರೆ ಅವ್ರಿಗೆ ಕೊಡಬೇಕು. ಓನರ್ಗಳು ಬಾಡಿಗೆ ಯಾಕೆ ಬಂದಿಲ್ಲ ಅಂತ ಅವ್ರಿಗೆ ಕೇಳ್ತಾ ಇರ್ತಾರೆ. ಅವರಿಲ್ಲ, ಸ್ವಲ್ಪ ಇಲಾಖೆಯಲ್ಲಿ ಅನುದಾನ ಬಂದಾಗ ಹಂತ ಹಂತವಾಗಿ ಕೊಡ್ತೀವಿ ಅಂತ ಸಮಜಾಯಿಷಿ ಹೇಳ್ತಾರೆ. ಬಟ್ ಈಗ ನಾವು ಈಗಾಗಲೇ ಜುಲೈ ತನಕ ಕೊಟ್ಟಿರೋದ್ರಿಂದ ಬೇರೆ ಜಿಲ್ಲೆಗಳಿಗೆ ಹೋಲಿಸಿದರೆ ನಮ್ಮಲ್ಲಿ ಏನಂತ ಇದಿಲ್ಲ. ಬೇರೆ ಬೇರೆ ಕಡೆ ಎಲ್ಲ ಕೆಲವು ಕಡೆ ಬಿಡ್ರಿ ಬಾಡಿಗೆ ಕೊಡಲಿಕ್ಕಾಗಿಲ್ಲ ಅಂತ ಹಿಂಗೆಲ್ಲ ಕೆಲವು ತಾವು ಮಾಧ್ಯಮದಲ್ಲಿ ನೋಡಿದ್ದೀರಿ. ಆದರೆ ನಮ್ಮ ಜಿಲ್ಲೆಯಲ್ಲಿ ಅಂಥ ಪ್ರಕರಣಗಳಿಲ್ಲ. ಈಗ ಮತ್ತು ಶಾರ್ಟ್ಲಿ ಈಗ ದುಡ್ಡು ಬರೋದಿದೆ, ಇನ್ನೊಂದು 73 ಲಕ್ಷ ಬರುತ್ತೆ ಅಂತೇಳಿ ಹೇಳಿದ್ದಾರೆ. ಈಗ ಬಂದ ಕೂಡಲೇ ನಾವು ಉಳಿದದ್ದನ್ನು ಕೂಡ ಪಾವತಿ ಮಾಡ್ತೀವಿ. ಈಗ ನಮ್ಮಲ್ಲಿ 40 ಅಂಗನವಾಡಿಗಳನ್ನು ಲಿಂಕ್ ಡಾಕ್ಯುಮೆಂಟಲ್ಲಿ ರಿಪೇರಿಗೆ ತೊಗೊಂಡಿದ್ದಾರೆ. ಆಮೇಲೆ ಇನ್ನೂ ಒಂದು 85 ಅಂಗನವಾಡಿಗಳನ್ನು ಶಾಸನಬದ್ಧ ಅನುದಾನ ಜಿಲ್ಲಾ ಪಂಚಾಯತಿಯಿಂದ ತೊಗೊಂಡಿದ್ದಾರೆ. ಅವು ಕೂಡ ಈಗಾಗಲೇ ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ವಿಭಾಗದಿಂದ ರಿಪೇರಿ ನಡೆದಿದ್ದಾವೆ. ಆಲ್ಮೋಸ್ಟ್ ಆಲ್ 40% ಕೆಲಸಗಳಾಗಿದ್ದಾವೆ. ಇನ್ನೊಂದು 50% ವರ್ಕ್ಗಳಾಗಬೇಕಾಗಿದೆ. ಅದನ್ನು ಕೂಡ ಒಂದು ತಿಂಗಳೊಳಗೆ ಮುಗಿಸಂತೇಳಿ ಮೊನ್ನೆ ತಾನೇ CEO sir meeting ಮಾಡಿ ಹೇಳಿದ್ದಾರೆ. ನಾವು ಕೂಡ PRED engineer.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಹಾವೇರಿ ಜಿಲ್ಲೆಯ ಪ್ರತಿನಿಧಿ MD Hanagi. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. MD Hanagi, ಪುಟ್ಟ ಪುಟ್ಟ ಮಕ್ಕಳು ಅಂಗನವಾಡಿಗೆ ಬರ್ತಾರೆ, ಅಂತ ಅಂಗನವಾಡಿ ಕಟ್ಟಡದ ಬಾಡಿಗೆಯನ್ನ ಕಟ್ಟಿಲ್ಲ, ಇನ್ನೂ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ ಅಂತ ಹೇಳೋಕೆ ಇದಕ್ಕೆಲ್ಲ ಯಾರು ಹೊಣೆ?
ಎಸ್ ಸಂಪತ್ತು, ನಿಜಕ್ಕೂ ಏನಂದ್ರೆ ಹಾವೇರಿ ಜಿಲ್ಲೆಯ ಕೆಲವೊಂದಿಷ್ಟು ಬಾಡಿಗೆ ಒಂದು ಕಟ್ಟಡದಲ್ಲಿ ಏನು ಅಂಗನವಾಡಿ ಕೇಂದ್ರಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ. ಜೊತೆಗೆ ಏನಂದ್ರೆ ಅಂಗನವಾಡಿ ಕೇಂದ್ರಗಳನ್ನ ಏನ್ ನಡೆಸ್ತಾ ಇದ್ದಾರೆ, ಆ ಬಾಡಿಗೆ ಕಳೆದ 7 ತಿಂಗಳುಗಳಿಂದ ನೀಡೇ ಇಲ್ಲ ಅನ್ನುವಂತ ಮಾಹಿತಿ ಲಭ್ಯವಾಗಿದ್ದು, ನಿಜಕ್ಕೂ ಇದೇನಂದ್ರೆ ದುರದೃಷ್ಟಕರ ಸಂಗತಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಬೇರೆ ಬೇರೆ ವಿವಿಧ ಯೋಜನೆಗಳಿಗೆ ಹಣ ಕೊಡ್ಲಿಕ್ಕೆ ರಾಜ್ಯ ಸರ್ಕಾರದ ಬಳಿ ದುಡ್ಡು ಇರುತ್ತೆ, ಹಣ ಇರುತ್ತೆ. ಆದ್ರೆ ಅಂಗನವಾಡಿ ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಯೋಜನೆಗಂತಾನೆ ಕೆಲವೊಂದಿಷ್ಟು ಹಣವನ್ನ ಕೊಡ್ಬೇಕು. ಜೊತೆಗೆ ಏನಂದ್ರೆ ಅನುದಾನ ಕೊರತೆ ಆಯ್ತಾ ಅನ್ನುವಂತ ಪ್ರಶ್ನೆ ಸಹ ಕಾಡ್ತಾ ಇರುವಂತದ್ದು. ಜೊತೆಗೆ ಈ ರೀತಿಯಾದಂತಹ ಒಂದು ಪ್ರಕರಣಗಳು ಯಾಕೆ ಈ ಸರ್ಕಾರದಲ್ಲಿ ಬೆಳಕಿಗೆ ಬರ್ತಾ ಇದಾವೆ? ಗ್ಯಾರಂಟಿ ಯೋಜನೆಗೆ ಹಣ ಕೊಡ್ಲಿಕ್ಕೆ ಬರುತ್ತೆ, 5 ಗ್ಯಾರಂಟಿಗಳನ್ನ ಕೊಡ್ತಾರೆ. ಜೊತೆಗೆ ಈಗಾಗಲೇ 4 ಗ್ಯಾರಂಟಿಗಳನ್ನ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಒಂದ್ ವೇಳೆ ಏನಾದ್ರು ಕೆಲವೊಂದಿಷ್ಟು ಯೋಜನೆಗಳ ಕೊರತೆಯಿಂದ ಕೆಲವೊಂದಿಷ್ಟು ಯೋಜನೆ ಹಣವನ್ನ ತೆಗೆದುಕೊಂಡು ಗ್ಯಾರಂಟಿ ಯೋಜನೆಗೆ ಹಾಕಿದ್ರೆ ಅನ್ನುವಂತ ಪ್ರಶ್ನೆಗಳು ಸಹ ಈಗ ಸಾಮಾಜಿಕ ವಲಯದಲ್ಲಿ ಕೇಳ್ತಾ ಇರುವಂತದ್ದು. ಪ್ರಮುಖವಾಗಿ ಹಾವೇರಿ ಜಿಲ್ಲೆಯಲ್ಲಿ 1991 ಅಂಗನವಾಡಿ ಕೇಂದ್ರಗಳಿದ್ದು, ಅದರಲ್ಲಿ ಏನಂದ್ರೆ 295 ಅಂಗನವಾಡಿ ಕೇಂದ್ರಗಳು ಬಾಡಿಗೆ ಕಟ್ಟಡಗಳಲ್ಲಿ ಏನಂದ್ರೆ ಹಾವೇರಿ ಜಿಲ್ಲಾದ್ಯಂತ ಏನಂದ್ರೆ ಸ್ಟಾರ್ಟ್ ಮಾಡಲಾಗುತ್ತೆ. ಅಂದ್ರೆ ಪ್ರತಿ ತಿಂಗಳು ಏನಂದ್ರೆ ಬಾಡಿಗೆಯನ್ನ ಕಟ್ಟಬೇಕು. ಜೊತೆಗೆ ಏನಂದ್ರೆ ಬಾಡಿಗೆ ಕಟ್ಟೋದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಖಾಸಗಿ ಒಡೆತನದಲ್ಲಿರ್ತಕ್ಕಂತಹ ಒಂದು ಕಟ್ಟಡಗಳನ್ನು ತೆಗೆದುಕೊಂಡು ಅಲ್ಲಿ ಅಂಗನವಾಡಿ ಕೇಂದ್ರಗಳನ್ನ ನಡೆಸ್ತಾರೆ. ಜೊತೆಗೆ ಅಂಗನವಾಡಿ ಕೇಂದ್ರದಿಂದ ಕಳೆದ 7 ತಿಂಗಳಿಂದ ಏನಂದ್ರೆ ಅನುದಾನ ಕೊರತೆ ಹಿನ್ನೆಲೆ ಏನು ಬಾಡಿಗೆ ಕಟ್ಲಿಕ್ಕೆ ಆಗುದಿಲ್ಲ, ಏನೋ ಅನುದಾನ ಕೊರತೆ, ಅನುದಾನನೇ ಬಿಡುಗಡೆ ಆಗಿಲ್ಲ ಅನ್ನೋ ಒಂದು ಸಹ ಏನಂದ್ರೆ ಈಗಿರ್ತಕ್ಕಂತಹ ಶ್ರೀನಿವಾಸ್ ಅವರು ಹೇಳ್ತಕ್ಕಂಥದ್ದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕರು. ಜೊತೆಗೆ ಏನಂದ್ರೆ ಈ 7 ತಿಂಗಳಿಂದ ಅಂಗನವಾಡಿ ಕೇಂದ್ರದ ಬಾಡಿಗೆಯನ್ನು ಯಾರು ಕಟ್ತಾ ಇದಾರೆ ಅನ್ನೋದನ್ನ ಕೇಳಿದ್ರೆ ನಿಜಕ್ಕೂ ಏನಂದ್ರೆ ಜೊತೆಗೆ ಏನಂದ್ರೆ ಒಂದು ದುರದೃಷ್ಟ. ಜೊತೆಗೆ ಏನಂದ್ರೆ ಯಾರು ಕಟ್ತಾ ಇದಾರೆ ಅನ್ನೋಂತ ಮಾಹಿತಿ ಏನಾದ್ರು ನೋಡಿದ್ರೆ ಅಲ್ಲಿರ್ತಕ್ಕಂತಹ ಕಾರ್ಯಕರ್ತರು, ಅಂದ್ರೆ ಅಲ್ಲಿರ್ತಕ್ಕಂಥ ಅಂಗನವಾಡಿ ಕೇಂದ್ರದ ಟೀಚರ್ಸ್ ಜೊತೆಗೆ ಕಾರ್ಯಕರ್ತರು ಅವರಿಬ್ರು ಏನಂದ್ರೆ ಸೇರಿಕೊಂಡು ಅಂಗನವಾಡಿ ಕೇಂದ್ರದ ಒಂದು ಹಣವನ್ನ ಕಟ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಸಹ ಇದೆ. ಜೊತೆಗೆ ಏನಂದ್ರೆ ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದಂತಹ ಶ್ರೀನಿವಾಸ್ ಅವರು ಇದನ್ನೇ ಹೇಳ್ತಾ ಇದ್ದಾರೆ. ಜೊತೆಗೆ ಅಂದ್ರೆ ಇನ್ನೂ 70 ಲಕ್ಷಗಳು ಏನಂದ್ರೆ ಹಾವೇರಿ ಜಿಲ್ಲೆಗೆ ಬರಬೇಕು, ಆ ನಂತರ ಏನಂದ್ರೆ ನಾವು ಹಣವನ್ನ ಕೊಡ್ತೇವೆ ಅನ್ನುವಂತ ರೀತಿಯಲ್ಲಿ ಸ್ವತಃ ಏನಂದ್ರೆ ಉಪನಿರ್ದೇಶಕರಾದಂತಹ ಶ್ರೀನಿವಾಸ್ ಅವರು ಹೇಳ್ತಕ್ಕಂಥದ್ದು. ಇನ್ನೊಂದು ಪ್ರಮುಖವಾಗಿ ಗಮನಿಸಬೇಕಾದದ್ದು ಏನಂದ್ರೆ 7 ತಿಂಗಳ ಹಣವನ್ನ ಅಲ್ಲಿರ್ತಕ್ಕಂಥ ಕಾರ್ಯಕರ್ತರೇ ಕಟ್ತಾ ಇದ್ದಾರೆ ಹೊರತು 7 ತಿಂಗಳಾದ್ರೂ ಇನ್ನೂವರೆಗೂ ಏನಂದ್ರೆ ಅಂಗನವಾಡಿ ಕೇಂದ್ರಗಳಿಗೆ ಬೇಕಾದಂತಹ ಹಣವನ್ನ ಪ್ರತಿ ತಿಂಗಳು ಕೊಡಬೇಕು. ಆದ್ರೆ 7 ತಿಂಗಳ ವೇ ಆಗಿದೆ. ಜೊತೆಗೆ ಏನಂದ್ರೆ ಈ ಬಾಡಿಗೆ ಶಾಕ್ ಇದ್ದ ಏನಂದ್ರೆ ಅವರ ಅಲ್ಲಿರ್ತಕ್ಕಂತಹ ಕಾರ್ಯಕರ್ತರಿಗೆ ಬಾಡಿಗೆ ಹೊಡೆತದ ಜೊತೆಗೆ ಏನಂದ್ರೆ ತಮ್ಮ ಮನೆ ನಡೆಸುವುದು ಕಷ್ಟ ಅನ್ನುವಂತ ರೀತಿಯಲ್ಲಿ ಅಂದ್ರೆ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಜೊತೆಗೆ ಏನಂದ್ರೆ ಅಂಗನವಾಡಿ ಕೇಂದ್ರಗಳು ಏನಂದ್ರೆ ದುರಸ್ತಿ ಆಗಿದೆ. ಕೆಲವೊಂದಿಷ್ಟು ಸಂದರ್ಭದಲ್ಲಿ ಏನಂದ್ರೆ ಮಳೆ ಗಾಳಿ ಬಂದಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಅಂಗನವಾಡಿ ಕೇಂದ್ರಕ್ಕೆ ಹಳೆಯ ಹಂಚಿನ ಮನೆಯಲ್ಲಿ ಅಂಗನವಾಡಿ ಕೇಂದ್ರಗಳು ನಡೀತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ಅಲ್ಲಿರ್ತಕ್ಕಂತಹ ಕೆಲವೊಂದಿಷ್ಟು ಜನರೇನಂದ್ರೆ ತಮ್ಮ ಮಕ್ಕಳನ್ನ ಕಳಿಸಲಿಕ್ಕೆ ಹಿಂದ ಮುಂದ ಮಾಡ್ತಾ ಇದ್ದಾರೆ. ತದನಂತರ ಅಲ್ಲಿರ್ತಕ್ಕಂತಹ ಕೆಲವೊಂದಿಷ್ಟು ಟೀಚರ್ಗಳೇನಂದ್ರೆ 50-100 ಸಂಖ್ಯೆಯಲ್ಲಿ ಏನು ವಿದ್ಯಾರ್ಥಿಗಳು ಬರ್ತಾರೆ, ಅವ್ರೇನಂದ್ರೆ ತಮ್ಮ ಪ್ರಾಣದ ಭಯದ ಜೊತೆಗೆ ಏನಂದ್ರೆ ಅಲ್ಲಿರ್ತಕ್ಕಂಥ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ಪ್ರಮುಖವಾಗಿ ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಗ್ಯಾರಂಟಿ ಯೋಜನೆಗೆ ಕೊಡ್ತಕ್ಕಂತ ಹಣವನ್ನ ಜೊತೆಗೆ ಅಲ್ಲೇನಾದ್ರೂ ಪೋಲ್ ಮಾಡ್ತಾ ಇದಾರೆ ಜನರ ಆಕ್ರೋಶದ ಜೊತೆಗೆ ಏನಂದ್ರೆ ಇಲ್ಲಿ 7 ತಿಂಗಳ ಉಳಿದಂತಹ ಏನೋ ಬಾಡಿಗೆ ಹಣವನ್ನ ಕೊಡುತ್ತಾ ಇಲ್ಲದು ಸದ್ಯದ ಪ್ರಶ್ನೆ ಈಗ ಇರ್ತಕ್ಕಂಥದ್ದು. ಸಂಪತ್.
MD Hanagi, ಈ ಬಗ್ಗೆ ಮೇಲಾಧಿಕಾರಿಗಳಿಗೆ ಗೊತ್ತಿಲ್ವಾ? ಗೊತ್ತಿದ್ರು ಯಾಕೆ ಸುಮ್ಮನೆ ಕುಳಿತಿದ್ದಾರೆ? ಪಾಪ ಅಂಗನವಾಡಿ ಕಾರ್ಯಕರ್ತರೇ ತಮ್ಮ ಸಂಬಳದ ಹಣದಿಂದ ಬಾಡಿಗೆ ಕಟ್ತಾ ಇದ್ದಾರೆ ಅಂತ ನೀವು ಕೂಡ ಹೇಳ್ತಾ ಇದ್ದೀರಿ.
ಎಸ್ ಸಂಪತ್, ನಿಜಕ್ಕೆ ಏನಂದ್ರೆ ಮೇಲಾಧಿಕಾರಿಗಳ ಗಮನಕ್ಕೆ ಏನಂದ್ರೆ ಇಲ್ಲಿರ್ತಕ್ಕಂತಹ ಹಾವೇರಿಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ನಿರ್ದೇಶಕರಾದಂತಹ ಶ್ರೀನಿವಾಸ್ ಅವರು ಗಮನಕ್ಕೆ ತಂದಿದ್ದೇನೆ ಅನ್ನುವಂತಹ ಮಾಹಿತಿ ಸಹ ನೀಡ್ತಾ ಇದ್ದಾರೆ. ಪ್ರಮುಖವಾಗಿ ಏನಂದ್ರೆ ಹಾವೇರಿ ಜಿಲ್ಲೆಗೆ ಏನಂದ್ರೆ 70 ಲಕ್ಷ ಹಣ ಬಾಕಿ ಇದೆ, 70 ಲಕ್ಷ ಅನುದಾನಗಳನ್ನ ಈಗ ಕೊಡ್ತೇನೆ ಅನ್ನುವಂತ ರೀತಿಯಲ್ಲಿ ಹೇಳ್ತಾರೆ. ಜೊತೆಗೆ ಏನಂದ್ರೆ ಅಲ್ಲಿ ಇರ್ತಕ್ಕಂತಹ ಮಾಲೀಕರು ಕೆಲವೊಂದಿಷ್ಟು ಅಂಗನವಾಡಿ ಕೇಂದ್ರಗಳನ್ನ ತೆರವು ಮಾಡಿ ಅನ್ನುವಂತ ರೀತಿಯಲ್ಲಿ ಅಂದ್ರೆ ಪ್ರೆಷರ್ ಸಹ ಬರುತ್ತೆ ಅನ್ನುವಂಥದ್ದು ಏನಂದ್ರೆ ಅಲ್ಲಿರ್ತಕ್ಕಂತಹ ಕಾರ್ಯಕರ್ತರು ಹೇಳ್ತಕ್ಕಂಥದ್ದು. ಜೊತೆಗೆ ಇಲ್ಲಿರ್ತಕ್ಕಂತಹ ಏನಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದಂತಹ ಶ್ರೀನಿವಾಸ್ ಅವರು ಹೇಳ್ತಕ್ಕಂಥದ್ದು ಆ ರೀತಿಯಾದಂತಹ ಯಾವುದೇ ಒತ್ತಡಗಳಿಲ್ಲ ಅನ್ನುವಂತ ಸಹ ನೀಡ್ತಾ ಇದ್ದಾರೆ. ಪ್ರಮುಖವಾಗಿ ನಾವು ಸಹ ಏನಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಆದ್ರೆ 70 ಲಕ್ಷ ಹಣ ಏನು ಬಾಕಿ ಇದೆ ಅದನ್ನ ಶೀಘ್ರವೇ ನಾವು ಶೀಘ್ರವೇ ಅದನ್ನ ಬಿಡುಗಡೆ ಮಾಡ್ತೀವಿ. ಜೊತೆಗೆ ಏನಂದ್ರೆ ಅಲ್ಲಿರ್ತಕ್ಕಂತಹ ಒಂದು ಬಾಡಿಗೆ ಹಣವನ್ನ 295 ಏನು ಅಂಗನವಾಡಿ ಕಟ್ಟಡಗಳಿದಾವೆ, ಆ ಬಾಡಿಗೆ ಹಣವನ್ನ ನಾವು ನೀಡಿ ಜೊತೆಗೆ ಏನಂದ್ರೆ ಅಲ್ಲಿರ್ತಕ್ಕಂತಹ ಆ ಸಮಸ್ಯೆಯನ್ನ ಬಗೆಹರಿಸ್ತೇವೆ ಅನ್ನೋಂಥ ರೀತಿಯಲ್ಲಿ ಏನಂದ್ರೆ Zee Kannada Newsಗೆ ಅಂಗನವಾಡಿ ಕೇಂದ್ರದ ಹಾವೇರಿ ಜಿಲ್ಲಾ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಂತ ಶ್ರೀನಿವಾಸ್ ಅವರು ಹೇಳ್ತಕ್ಕಂಥದ್ದು. ಸಂಪತ್, ಈಗ.
Thank you MD Hanagi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.